ಇವತ್ತಿನ ವಿಡಿಯೋದಲ್ಲಿ ಅರಳಿ ಮರವನ್ನು ನಾವೆಲ್ಲ ಯಾಕೆ ಪೂಜೆ ಮಾಡ್ತಾ ಇದ್ದೀವಿ, ಅರಳಿ ಮರಕ್ಕೂ ದೇವರುಗಳಿಗೂ ಇರುವ ಸಂಬಂಧ ಆದರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅರಳಿ ಮರದಲ್ಲಿ ದೇವರು ಮತ್ತೆ ದೇವತೆಗಳು ನೆಲೆಸಿರ್ತಾರೆ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಲಾಗುತ್ತೆ. ಇನ್ನು ಇದೇ ಅರಳಿ ಮರವನ್ನು ನಾವು ಅಶ್ವತ್ಥ ಮರ ಅಂತಲೂ ಕೂಡ ಕರಿತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ಈ ಮರವನ್ನ ದೇವರ ರೂಪವಾಗಿ ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಪವಿತ್ರ ಮರ ಅಂತಲೂ ಕೂಡ ನಾವು ನಂಬಿದ್ದೀವಿ. ಚೈತನ್ಯ, ವಾಸುದೇವ, ವಿಶ್ವಮರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತೆ. ಹಿಂದೂ ಪುರಾಣಗಳಲ್ಲಿ ಕತೆಗಳ ಪ್ರಕಾರ ಬ್ರಹ್ಮದೇವನು ಅರಳಿ ಮರದ ಬೇರುಗಳಲ್ಲಿ, ವಿಷ್ಣುದೇವನು ಮರದ ಕಾಂಡಗಳಲ್ಲಿ ಹಾಗೂ ಭಗವಾನ್ ಶಿವನು ಎಲೆಗಳಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗುತ್ತೆ. ಛಾಂದೋಗ್ಯ ಉಪನಿಷತ್ ಮತ್ತೆ ಅಥರ್ವ ವೇದದಲ್ಲಿ ಅರಳಿ ಮರವನ್ನು ದೇವರ ಸ್ವರ್ಗ ಅಂತ ಹೇಳಲಾಗುತ್ತೆ. ಶನಿವಾರದಂದು ವಿಷ್ಣು ಮತ್ತೆ ಅವನ ಸಂಗಾತಿಯಾದ ಲಕ್ಷ್ಮೀದೇವಿ ಈ ಮರದ ಮೇಲೆ ವಾಸಿಸುತ್ತಾರೆ ಅನ್ನೋ ಒಂದು ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಆದ್ರಿಂದ ಶನಿವಾರ ದಿನದಂದು ಈ ಮರದ ಬೇರುಗಳಿಗೆ ನೀರನ್ನು ನೀಡೋದು ಅದೃಷ್ಟವನ್ನು ತರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅರಳಿ ಮರವು ಗುರುಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಇದು ಅನುಕೂಲಕರ ಪ್ರಯೋಜನಗಳನ್ನು ನೀಡುತ್ತೆ. ಈ ಕಾರಣಕ್ಕಾಗಿ ಅರಳಿ ಮರಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸೋದು ಗುರುಗ್ರಹದ ಲಾಭವನ್ನು ನೀಡುತ್ತೆ. ಯಾವ ವ್ಯಕ್ತಿಯ ಜಾತಕದಲ್ಲಿ ಗುರುಗ್ರಹ ದುರ್ಬಲವಾಗಿರುತ್ತದೆಯೋ ಅಥವಾ ಗುರುದೋಷ ಇರುತ್ತದೆಯೋ ಅವರು ಅರಳಿ ಮರವನ್ನು ಪ್ರಾರ್ಥಿಸಬೇಕು. ಅರಳಿ ಮರವನ್ನು ಪೂಜಿಸೋದ್ರಿಂದ ಜನರು ಶತ್ರುಗಳಿಂದ ಮತ್ತೆ ಸಾಂಕ್ರಾಮಿಕ ಕಾಯಿಲೆಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಶ್ರೀಕೃಷ್ಣ ಪರಮಾತ್ಮನು ಅರಳಿ ಮರದಲ್ಲಿ ವಾಸಿಸುತ್ತಾನೆ ಮತ್ತೆ ಅರಳಿ ಮರವನ್ನು ಗೌರವಿಸುವವರಿಗೆ ಮತ್ತು ಆರಾಧಿಸುವವರಿಗೆ ದೈವಿಕ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನ ಕರುಣೆ ಮತ್ತೆ ಪ್ರೀತಿಯನ್ನ ನೀಡಲಾಗುತ್ತೆ ಅನ್ನೋ ಒಂದು ಪವಿತ್ರ ಗ್ರಂಥ ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಲಾಗುತ್ತೆ. ಹಲವಾರು ದೇವತೆಗಳನ್ನ ಅರಳಿ ಮರವು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತೆ. ಬ್ರಹ್ಮ ಪುರಾಣದ ಪ್ರಕಾರ ಅರಳಿ ಮರಗಳು ವಿಷ್ಣುವಿನ ಜೊತೆಗೆ ಅಗಾಧವಾದ ಸಂಬಂಧವನ್ನ ಹೊಂದಿದೆ. ವಿಷ್ಣುವಿನ ಅವತಾರ ಭಗವಾನ್ ಕೃಷ್ಣನು ಕೂಡ ಅರಳಿ ಮರದೊಂದಿಗೆ ಬಲವಾಗಿ ಸಂಬಂಧವನ್ನ ಹೊಂದಿದ್ದಾರೆ. ಮರಗಳಲ್ಲಿ ನಾನು ಅಶ್ವತ್ಥ ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರಳಿ ಮರದ ಮಹತ್ವವನ್ನು ಉಲ್ಲೇಖಿಸುತ್ತಾ ತನ್ನನ್ನು ಅರಳಿ ಮರಕ್ಕೆ ಹೋಲಿಸಿಕೊಂಡಿದ್ದಾರೆ. ಇನ್ನೊಂದು ನಂಬಿಕೆಯ ಪ್ರಕಾರ ಶ್ರೀಕೃಷ್ಣನು ಅರಳಿ ಮರದ ಕೆಳಗೆ ಕೊನೆಯುಸಿರೆಳೆದನು ಎಂದು ಹೇಳಲಾಗುತ್ತೆ. ದಂತಕಥೆಯ ಪ್ರಕಾರ ಭಗವಾನ್ ಶಿವ, ಭಗವಾನ್ ಬ್ರಹ್ಮ ಮತ್ತೆ ಭಗವಾನ್ ವಿಷ್ಣುವು ಅರಳಿ ಮರದ ಕೆಳಗೆ ತಮ್ಮ ಚರ್ಚೆಗಳನ್ನು ಆಯೋಜಿಸಿದಾಗ ಅರಳಿ ಮರದ ಪವಿತ್ರತೆಯು ಹೆಚ್ಚಾದವು ಎನ್ನಲಾಗುತ್ತೆ. ಇದಿಷ್ಟು ಕೂಡ ನಾವು ಅರಳಿ ಮರವನ್ನು ನಾವು ಯಾಕೆ ಪೂಜೆ ಮಾಡಬೇಕು ಮತ್ತೆ ಅರಳಿ ಮರಕ್ಕೂ ದೇವರುಗಳಿಗೂ ಇರುವ ಸಂಬಂಧ ಆದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.